Mysuru ಜಿಲ್ಲೆಯಲ್ಲಿ ದರೋಡೆಕೋರರ ಅಟ್ಟಹಾಸ ಮಿತಿ ಮೀರ್ತಾ ಇದೆ. ಜ್ಯುವೆಲ್ಲರಿ ಅಂಗಡಿ ಶೈಲಿಯಲ್ಲಿ ಇದೀಗ ಬಂಕ್ನಲ್ಲಿ ರಾಬರಿ ಮಾಡಿದ್ದಾರೆ. ಪೆಟ್ರೋಲ್ ಬಂಕ್ನಲ್ಲಿ ಖದೀಮರ ಕೈ ಚಳಕ ಮುಂದುವರೆದಿದೆ. ಸಿಬ್ಬಂದಿಗೆ ಡ್ರ್ಯಾಗರ್ ತೋರಿಸಿ ಕಳ್ಳತನ ಮಾಡಿರುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಮೈಸೂರಿನ ಕಿರುಮುದ್ದನಹಳ್ಳಿ ಬಳಿ ನಡೆದಿರುವಂತಹ ಘಟನೆ ಇದು. ನಂಬರ್ ಪ್ಲೇಟ್ ಇಲ್ಲದೆ ಇರುವಂತಹ ಕಾರ್ನಲ್ಲಿ ಬಂದು ಐವರಿಂದ ಇಂಥ ಕೃತ್ಯವನ್ನ ಎಸಗಿರುವಂತಹದ್ದು. ಪೆಟ್ರೋಲ್ ಬಂಕ್ನಲ್ಲಿದ್ದ ಇಬ್ಬರು ಸಿಬ್ಬಂದಿ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ. ನಂಬರ್ ಪ್ಲೇಟ್ ಇಲ್ಲದಿರೋ ಕಾರಲ್ಲಿ ಈ ಐದು ಜನ ಬಂದು ಈ ರೀತಿಯಾಗಿ ಕೃತ್ಯವನ್ನ ಮಾಡಿದ್ದಾರೆ. ಎಸ್, ನೀವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು TV5 screen ಮೇಲೆ ಯಾವ ರೀತಿಯಾಗಿ ಅವರ ಅಟ್ಟಹಾಸ ದರೋಡೆ ಮುಂದುವರೆದಿದೆ ಅನ್ನೋದನ್ನ. ಇರುವಂತಹ ಅಂದ್ರೆ ಪೆಟ್ರೋಲ್ ಬಂಕ್ ಅಂದ್ರೆ ಸಹಜವಾಗಿ ಕ್ಯಾಶ್ ಇರಲೇಬೇಕಲ್ಲ, ನಗದನ್ನ ದೋಚ್ಕೊಂಡು ಈ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಇನ್ನು ಅಲ್ಲಿದ್ದಂಥ ಪೆಟ್ರೋಲ್ ಬಂಕ್ನ ಸಿಬ್ಬಂದಿಗಳ ಮೇಲೆ ಹಲ್ಲೆ ನಡೆಸಿರೋದು ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ. ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಎಫ್ಐಆರ್ ದಾಖಲಾಗಿದೆ. ಈ ಹಿಂದೆ ಮೈಸೂರಿನಲ್ಲಿ ಇದೇ ರೀತಿಯಾಗಿ ರಾಬರಿ ಮಾಡಿದ್ರು ಜ್ಯುವೆಲರಿ ಶಾಪ್ನಲ್ಲಿ. ನೋಡಿ, ಏಕಾಏಕಿ ಪಾಪ ಕೆಲಸ ಮಾಡ್ತಾ ಇರ್ತಾರೆ ಸಿಬ್ಬಂದಿಗಳು. 5 ಜನ ದುಷ್ಕರ್ಮಿಗಳು ಚಾಕು ಚೂರಿ ಹಿಡ್ಕೊಂಡು ಬಂದು ಅವ್ರನ್ನ ಹೆದರಿಸಿ ಇರುವಂತಹ ಕ್ಯಾಶ್ಗಳನ್ನ ಹೊತ್ತು ಪರಾರಿಯಾಗಿದ್ದಾರೆ. ಇನ್ನು ಬಂದಂಥವ್ರು ಎಲ್ಲರೂ ಬಹಳ ಚಿಕ್ಕ ವಯಸ್ಸಿನವರು ಅನ್ಸುತ್ತೆ, ದುಡ್ದು ತಿನ್ನೋದು ಕಷ್ಟ ಇವ್ರಿಗೆ. ಹಾಗಾಗಿ ಈ ರೀತಿ ಕಳ್ಳತನದ ಹಾದಿಗೆ ಬಂದಿರುವಂತಹ ಕಳ್ಳರು ಇವರು. ಸದ್ಯಕ್ಕೆ ಪೆಟ್ರೋಲ್ ಬಂಕ್ಗೆ ಕನ್ನ ಹಾಕಿ ಅಲ್ಲಿದ್ದಂಥ ಸಿಬ್ಬಂದಿಗೆ ಚಾಕು ಚೂರಿ ತೋರಿಸಿ ಹೆದರಿಸಿ, ಸಹಜವಾಗಿ ಪೆಟ್ರೋಲ್ ಬಂಕ್ ಅಂದ್ಮೇಲೆ ಕ್ಯಾಶ್ ಇರಲೇಬೇಕಲ್ಲ, ಅಷ್ಟೂ ನಗದನ್ನ ದೋಚಿ ಪರಾರಿಯಾಗಿದ್ದಾರೆ. ಸದ್ಯಕ್ಕೆ ಈಗಾಗಲೇ ಬಿಳಿಕೆರೆ ಸ್ಟೇಷನ್ ಅಲ್ಲಿ ಈ ಬಗ್ಗೆ ಕಂಪ್ಲೇಂಟ್ ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈ ಹಿಂದೆ ಇಂಥದ್ದೇ ಕೃತ್ಯ ಎಲ್ಲಾರು ಜರುಗಿದ್ಯಾ, ಈ ಕಳ್ಳರು ಇದನ್ನೇ ಚಾಳಿ ಮಾಡ್ಕೊಂಡ್ಬಿಟ್ಟಿದ್ದಾರಾ ಎನ್ನುವಂತಹ ಎಲ್ಲ ಆಯಾಮದಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈ ಸಂಬಂಧ ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ಎಸ್, ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಪುನೀತ್. ಎಸ್ ಪುನೀತ್, ಎಷ್ಟು ನಗದನ್ನ ದೋಚ್ ಪರಾರಿ ಆಗಿದ್ದಾರೆ? ಜೊತೆಗೆ ಮೈಸೂರಿನಲ್ಲಿ ಈ ಹಿಂದೆ ಜ್ಯುವೆಲರಿ ಶಾಪ್ನಲ್ಲಿ ಇದೇ ರೀತಿ ಕನ್ನಕ್ಕೆ ಕೈ ಹಾಕಲಾಗಿತ್ತು. ಸೇಫೆಸ್ಟ್ ಸಿಟಿ, ಸಾಂಸ್ಕೃತಿಕ ನಗರಿಯಲ್ಲಿ ಇತ್ತೀಚೆಗೆ ಇಂಥ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಹೌದು ಅಮೃತ, ಮೈಸೂರಿನಲ್ಲಿ ಈ ತರದ ಒಂದು ದರೋಡೆ ಪ್ರಕರಣಗಳು ಸಾಕಷ್ಟು ಹೆಚ್ಚಾಗಿರ್ತಕ್ಕಂಥದ್ದು. ಅಂದ್ರೆ ಮೈಸೂರು ಗ್ರಾಮೀಣ ಭಾಗ ಇರಬಹುದು, ನಗರ ಭಾಗದಲ್ಲೂ ಕೂಡ ಈ ಒಂದು ದರೋಡೆಕೋರರ ಹಾವಳಿ ಹೆಚ್ಚಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ರೀತಿ ಪೊಲೀಸ್ ಇಲಾಖೆ ಇದಕ್ಕೆ ಕಡಿವಾಣ ಹಾಕುವಂತಹ ನಿಟ್ಟಿನಲ್ಲಿ ಒಂದು ರೀತಿ ವಿಫಲರಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಡ್ರಗ್ಸ್ ವಿಚಾರದಲ್ಲಿರಬಹುದು, ದರೋಡೆಕೋರರ ಹಾವಳಿಯ ವಿಚಾರದಲ್ಲಿರಬಹುದು, ಎಲ್ಲಾ ವಿಚಾರದಲ್ಲೂ ಕೂಡ ಪೊಲೀಸರು ಒಂದು ರೀತಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಒಂದು ರೀತಿ ವಿಫಲರಾಗ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಮೈಸೂರು ಜಿಲ್ಲೆಯಲ್ಲಿ ಈ ತರದ ಅಪರಾಧ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಏನು ಹುಣಸೂರು ಚಿನ್ನದ ಅಂಗಡಿಯಲ್ಲಿ ನಡೆದಂತಹ ಒಂದು ದರೋಡೆಕೋರರ ಒಂದು ಅಟ್ಟಹಾಸವನ್ನು ನಾವು ಗಮನಿಸಿದ್ವಿ. ಅದಾದ ನಂತರ ಇದೀಗ ಪೆಟ್ರೋಲ್ ಬಂಕ್ ನಲ್ಲಿ ಡ್ರ್ಯಾಗನ್ ಅನ್ನ ತೋರಿಸಿ ದರೋಡೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿದೆ. ಮೈಸೂರಿನ ಕಿರುಮುದ್ನಹಳ್ಳಿ ಗ್ರಾಮ ಏನಿದೆ, ಈ ಒಂದು ಗ್ರಾಮದ ಬಳಿ ಇರತಕ್ಕಂತ ಪೆಟ್ರೋಲ್ ಬಂಕ್ ನಲ್ಲಿ ಈ ತರದ ಒಂದು ಘಟನೆ ಇರತಕ್ಕಂಥದ್ದು. ನಂಬರ್ ಪ್ಲೇಟ್ ಇಲ್ಲದೆ ಇರತಕ್ಕಂತ ಒಂದು ಸ್ಕೋಡಾ ಕಾರ್ನಲ್ಲಿ ಬಂದಂತಹ ಐವರು ದುಷ್ಕರ್ಮಿಗಳೇನಿದ್ದಾರೆ, ಇವರು ಅಲ್ಲಿ ಇದ್ದಂತಹ ಇಬ್ಬರು ಸಿಬ್ಬಂದಿಗಳೇನಿದ್ರು ಅವ್ರ ಮೇಲೆ ಹಲ್ಲೆಯನ್ನ ಮಾಡುವ ಮುಖಾಂತರ ಚಾಕುವನ್ನು ತೋರಿಸಿ ಆ ಒಂದು ದಿನದ ಕಲೆಕ್ಷನ್ ಹಣ ಏನಿತ್ತು ಅದನ್ನ ದೋಚುವಂತಹ ಒಂದು ಕೆಲಸವನ್ನ ಮಾಡಿದ್ದಾರೆ. ರಾತ್ರಿ ವೇಳೆ ಪೆಟ್ರೋಲ್ ಕೇಳ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಪೆಟ್ರೋಲ್ ಅನ್ನ ನೀಡ್ಲಿಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಒಂದು ಕೃತ್ಯ ನಡೆದಿರ್ತಕ್ಕಂಥದ್ದು. ಸ್ಥಳಕ್ಕೆ ಈಗ ಬಿಳಿಕೆರೆ ಪೊಲೀಸರು ಕೂಡ ಭೇಟಿಯನ್ನು ನೀಡಿದ್ದಾರೆ. ಅಲ್ಲಿ ಪರಿಶೀಲನೆಯನ್ನು ಮಾಡುವ ಮುಖಾಂತರ ಈಗ ಎಫ್ಐಆರ್ ಅನ್ನು ಕೂಡ ದಾಖಲಿಸುವ ಮುಖಾಂತರ ಆರೋಪಿಗಳಿಗಾಗಿ ಶೋಧ ಕಾರ್ಯವನ್ನು ಮುಂದುವರಿಸಿರ್ತಕ್ಕಂಥದ್ದು. ಮೈಸೂರು ಜಿಲ್ಲೆ ಅಂದ ತಕ್ಷಣ ಒಂದು ರೀತಿ ನಿವೃತ್ತರ ಸ್ವರ್ಗ, ಒಂದು ರೀತಿ ಅಲ್ಲಿ ವಾಸವನ್ನು ಮಾಡ್ಲಿಕ್ಕೆ ಯೋಗ್ಯವಾದಂತಹ ಒಂದು ಜಿಲ್ಲೆ ಅಂತ ಹೇಳಿ ಸಾಕಷ್ಟು ಹೆಸರನ್ನ ಖ್ಯಾತಿಯನ್ನ ಗಳಿಸಿದಂತಹ ಒಂದು ಜಿಲ್ಲೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕೊಲೆ, ದರೋಡೆ, ಸುಲಿಗೆಗಳ ಒಂದು ಪ್ರಕರಣಗಳು ಹೆಚ್ಚಾಗ್ತಾ ಇರತಕ್ಕಂಥದ್ದು. ಹೀಗಾಗಿ ಜನ ಒಂದು ರೀತಿ ಆತಂಕದಲ್ಲಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ನಗರ ಭಾಗಗಳಲ್ಲಿ ಮುಸುಕುದಾರಿಗಳ ಒಂದು ಹಾವಳಿ ಇರಬಹುದು, ರಾತ್ರಿ ಹೊತ್ತಿನಲ್ಲಿ ಕಳ್ಳತನಗಳು ನಡೀತಕ್ಕಂಥದ್ದು ಇರಬಹುದು, ಇದನ್ನೆಲ್ಲವನ್ನೂ ಕೂಡ ನಾವು ಗಮನಿಸ್ತಾ ಇದ್ವಿ. ಆದ್ರೆ ಈಗ ಏನು ಆ ಗ್ರಾಮೀಣ ಭಾಗದಲ್ಲೂ ಕೂಡ ಈ ಒಂದು ದರೋಡೆಕೋರರ ಹಾವಳಿ ಹೆಚ್ಚಾಗಿರ್ತಕ್ಕಂಥದ್ದು. ಹೀಗಾಗಿ ಪೊಲೀಸರು ಇದಕ್ಕೆ ಒಂದು ಕಠಿಣವಾದಂತಹ ಕ್ರಮಗಳನ್ನು ತೆಗೆದುಕೊಳ್ಳುವ ಮುಖಾಂತರ, ಸಿಬ್ಬಂದಿಗಳನ್ನು ಹೆಚ್ಚು ಮಾಡುವ ಮುಖಾಂತರ, ರಾತ್ರಿ ಗಸ್ತಿನಲ್ಲಿ ಹೆಚ್ಚಿನ ಸಿಬ್ಬಂದಿಯನ್ನು ನಿಯೋಜನೆ ಮಾಡತಕ್ಕಂಥ ಕೆಲಸವನ್ನು ಮಾಡೋದ್ರ ಜೊತೆಗೆ ಇಲ್ಲಿ ಈ ತರದ ಒಂದು ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗ್ತಾ ಇರತಕ್ಕಂಥ ಆರೋಪಿಗಳೇನಿದ್ದಾರೆ ಇವರೆಲ್ಲರಿಗೂ ಕೂಡ ಕಠಿಣವಾದಂತಹ ಕ್ರಮಗಳನ್ನ ತೆಗೆದುಕೊಳ್ಳುವಂತ ಒಂದು ಕೆಲಸಕ್ಕೆ ಮುಂದಾಗಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಮೈಸೂರು ಜಿಲ್ಲೆಯ ತಾಲೂಕು ಭಾಗಗಳಲ್ಲೂ ಕೂಡ ಸಾಕಷ್ಟು ಈ ತರದ ಒಂದು ದರೋಡೆ ಪ್ರಕರಣಗಳು ಇತ್ತೀಚೆಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಅಮೃತ.
Thank you Puneeth ತಮ್ಮೆಲ್ಲ ಮಾಹಿತಿಗಾಗಿ.